ಉಳಿದವರೆಲ್ಲರೂ ಕೂಡ ತಮ್ಮ ಪಾದದಡಿಯಲ್ಲಿ ಚಾಕರಿ ಮಾಡ್ಕೊಂಡು ಬಿದ್ದಿರಬೇಕು ಅಂತ ಮನಸ್ಥಿತಿ ಇರುವಂತಹ ಈ ಕೋಮುವಾದಿ ವ್ಯಾಘ್ರಗಳನ್ನ ನಾವು ತುಂಬಾ ಎಚ್ಚರಿಕೆಯಿಂದ ನೋಡ್ಬೇಕಾಗತ್ತೆ. ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡೋದೇ ಒಂದು ಫ್ಯಾಷನ್ ಅಂತ ಹೇಳ್ತಾನೆ. ಹಾಗಾದ್ರೆ ಏನ್ ಗೋಲ್ವಾಲ್ಕರ್ ಬಗ್ಗೆ ಮಾತಾಡ್ಬೇಕಾ ಅಥವಾ ಸರಸಂಘ ಸಂಚಾಲಕರ ಬಗ್ಗೆ ಮಾತಾಡಿದ್ರೆ ಈತನಿಗೆ ಸಂತೋಷ ಆಗುತ್ತಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಿದ್ರೆ ಅದು ಕೇವಲ ಒಂದು ವ್ಯಕ್ತಿ ಅಲ್ಲ, ಅದು ಈ ದೇಶದ ದಮನಿಸಲ್ಪಟ್ಟಂತ ಸಮುದಾಯಗಳ ಬಹುದೊಡ್ಡ ಸ್ಫೂರ್ತಿ. ಅದು ಶಾ ಹೇಳಿಕೆ ಕೇವಲ ಆತನ ಹೇಳಿಕೆ ಅಲ್ಲ, ಅದು ಸಂಘ ಪರಿವಾರದ ಹೇಳಿಕೆ ಮತ್ತು ಬಿಜೆಪಿಯ ಹೇಳಿಕೆ ಅದು. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ನಿನ್ನೆ ನಡೆದ ಸದನದಲ್ಲಿ ಸಂವಿಧಾನ ಶಿಲ್ಪಿ ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಹಗುರವಾಗಿ ಮಾತನಾಡಿರುವುದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಅಮಿತ್ ಶಾ ಬಾಬಾ ಸಾಹೇಬರನ್ನ ಈ ರೀತಿ ಕೇವಲವಾಗಿ ಮಾತಾಡೋದರ ಮೂಲಕ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಘೋರವಾದಂತಹ ಅಪಚಾರವನ್ನ ಮಾಡಿದ್ದಾರೆ. ಅಮಿತ್ ಶಾ ಮತ್ತು ಅವರ ಆ ಕೋಮುವಾದಿ ಸಂಘಿಗಳು ಅವರು ಒಂದು ಅವರ ಮಾನಸಿಕ ಆ ವಿಷಪೂರಿತವಾದಂಥ ಮಾತುಗಳು ಆವಾಗ ಆಗ ಅವು ಎಡೆ ಎತ್ತಿ ಬರೋದನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಶಾ ಅವರ ಇಡೀ ದೇಹದಲ್ಲಿರುವಂಥದ್ದು ಅದು ಸಂವಿಧಾನ ವಿರೋಧಿ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ಮತ್ತು ಈ ದೇಶದ ಶೋಷಿತ ಸಮುದಾಯಗಳ ಬಗ್ಗೆ ಅವರಿಗೆ ಇರುವಂತಹ ಒಂದು ಆಕ್ರೋಶವನ್ನ ಅದು ಹೊರಹಾಕಿದೆ. ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡೋದೇ ಒಂದು ಫ್ಯಾಷನ್ ಅಂತ ಹೇಳ್ತಾನೆ. ಹಾಗಾದ್ರೆ ಏನ್ ಗೋಲ್ವಾಲ್ಕರ್ ಬಗ್ಗೆ ಮಾತಾಡ್ಬೇಕಾ ಅಥವಾ ಹೆಗಡೆವಾರ್ ಬಗ್ಗೆ ಮಾತಾಡ್ಬೇಕಾ ಅಥವಾ ಸರಸಂಘ ಸಂಚಾಲಕರ ಬಗ್ಗೆ ಮಾತಾಡಿದ್ರೆ ಈತನಿಗೆ ಸಂತೋಷ ಆಗುತ್ತಾ? ಜನದ್ರೋಹಿಗಳು, ಸಂವಿಧಾನ ವಿರೋಧಿಗಳು, ಪ್ರಜಾಪ್ರಭುತ್ವ ವಿರೋಧಿಗಳನ್ನ ಇವರು ಈ ರೀತಿ ವೈಭವೀಕರಿಸುವಂತದ್ದನ್ನ ನಾವು ನೋಡಿದ್ದೇವೆ. ಈ ದೇಶದ ಎಂತ ದುರಂತ ಅಂದ್ರೆ ಇದೇ ಈ RSS ಮತ್ತು ಸಂಘ ಪರಿವಾರ ಮತ್ತು ಜನಸಂಘ ಆಗಿರುವಂತಹ ಈ ಬಿಜೆಪಿಯ ಅದರ ಇಡೀ ಮೈ ರೋಮ ರೋಮಗಳಲ್ಲೂ ಕೂಡ ಅದಕ್ಕೆ ಸಂವಿಧಾನದ ದೇಶ ವಿರೋಧಿ ಒಂದು ರಕ್ತಸಿಕ್ತವಾದಂತ ಚರಿತ್ರೆ ಅದಕ್ಕೆ ಅಂಟಿಕೊಂಡಿದೆ. ನಾವು ಇವತ್ತು ಅವ್ರು ಯಾಕೆ ಈ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಈ ರೀತಿಯ ವಿಷವನ್ನ ಕಾರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಶೋಷಿತ ಸಮುದಾಯಗಳಲ್ಲಿ, ದಮನಿತ ಸಮುದಾಯಗಳಲ್ಲಿ ಇವತ್ತು ಜಾಗೃತಿ ಉಂಟಾಗ್ತಾ ಇದೆ. ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆದರೆ ದುರಂತ ನಾವು ಯೋಚನೆ ಮಾಡಬೇಕು, ಭಾರತೀಯರು ನಾವು ಯೋಚನೆ ಮಾಡಬೇಕು, ಈ ದೇಶದ ಸಂವಿಧಾನವಾದಿಗಳು ಯೋಚನೆ ಮಾಡಬೇಕು. ಇದೇ ಶಾ ಮತ್ತು ಗ್ಯಾಂಗು ಇವರು ಒಂದು ಕಡೆ ಗೋಡ್ಸೆಯನ್ನು ಆರಾಧಿಸ್ತಾರೆ, ಇನ್ನೊಂದ್ ಕಡೆ ಗಾಂಧಿಯ ಬಗ್ಗೆ ಒಳ್ಳೆಯ ಮಾತುಗಳನ್ನು ಹೇಳ್ತಾರೆ. ಈ ಮೋದಿ ಮತ್ತು ಪಟಾಲಂ, ಈ ಶಾ ಮತ್ತು ಪಟಾಲಮ್ಮು, ಈ ದೇಶ ನಾವು ಯೋಚನೆ ಮಾಡಬೇಕು. ಒಂದ್ ಕಡೆ ಗಾಂಧಿಯನ್ನ ಕೊಂದವರನ್ನು ಪೂಜೆ ಮಾಡ್ತಾರೆ, ಆತನನ್ನ ದೇಶ ರಾಷ್ಟ್ರಭಕ್ತ ಅಂತ ಹೇಳಿ ಚಿತ್ರಿಸ್ತಾರೆ. ಮತ್ತೊಂದು ಕಡೆ ಕೊಲ್ಲಲ್ಪಟ್ಟ ಗಾಂಧಿಯನ್ನು ಕೂಡ ಆರಾಧಿಸ್ತಾರಲ್ಲ, ಇವರ ಈ ಎಡಬಿಡಂಗಿ ನೀತಿಗಳನ್ನ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಆ ಕಾರಣಕ್ಕಾಗಿ ಇವತ್ತು ಬಿಜೆಪಿ ಮತ್ತು ಸಂಘ ಪರಿವಾರ ಅದು ಇವತ್ತಲ್ಲ, ಅದು ಇಡೀ ಚರಿತ್ರೆಯ ಉದ್ದಕ್ಕೂ ಈ ವೈದಿಕ ಪರಂಪರೆಯನ್ನ ಉಳಿಸಬೇಕು ಅನ್ನುವಂತಹ ಒಂದು ಒಳ ಹುನ್ನಾರವನ್ನ ಅವರು ಹೊಂದಿರುವಂತವ್ರು. ಆದ್ರೆ ದೇಶದ ಜನ ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಈ ಕೋಮುವಾದಿಗಳಿಗೆ ತಮ್ಮ ಮತಗಳನ್ನ ಹಾಕುವ ಮೂಲಕ ಇಂಥವರಿಗೆ ಅವರು ಅಧಿಕಾರವನ್ನ ಕೊಡ್ತಾ ಇರೋದು ದೊಡ್ಡ ದುರಂತ. ದೇಶದ ದೊಡ್ಡ ಸಂಖ್ಯೆಯಲ್ಲಿರುವಂತಹ ಈ ಸಮುದಾಯಗಳು, ಶೋಷಿತ ಸಮುದಾಯಗಳು, ದಮನಿತ ಸಮುದಾಯಗಳು, ದಮನಿಸಲ್ಪಟ್ಟ ಸಮುದಾಯಗಳು ಯೋಚನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಇಂಥ ಅಮಿತ್ ಶಾ ಮತ್ತು ಇವರ ಈ ಗ್ಯಾಂಗ್ ಅನ್ನ ಅವರನ್ನ ಸಂಪೂರ್ಣವಾಗಿ ರಾಜಕೀಯ ಇದನ್ನ ನಿರ್ನಾಮ ಮಾಡಿದ್ರೆ ಮಾತ್ರ ಈ ದೇಶದ ಸಂವಿಧಾನಕ್ಕೆ, ಈ ದೇಶದ ಭವಿಷ್ಯ ಉಳಿತೈತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನು ಅಮಿತ್ ಶಾ ಹೇಳಿರುವಂತ ಹೇಳಿಕೆ ಇದೆಯಲ್ಲ, ಅದನ್ನ ಆತ ವಾಪಸ್ ತಗೋಬೇಕು, ದೇಶದ ಕ್ಷಮೆಯನ್ನ ಕೇಳಬೇಕು ಮತ್ತು ಸಂವಿಧಾನಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತ ಆತ ಹೇಳ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದೇನೆ.
ಯಾಕೆ ಪದೇ ಪದೇ ಅಂಬೇಡ್ಕರ್ ಹೆಸರು ತಗೊಂಡು ರಾಜನೀತಿ ಮಾಡ್ತಾರೆ ಸರ್?
ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಿದ್ರೆ ಅದು ಕೇವಲ ಒಂದು ವ್ಯಕ್ತಿ ಅಲ್ಲ, ಅದು ಈ ದೇಶದ ದಮನಿಸಲ್ಪಟ್ಟಂತ ಸಮುದಾಯಗಳ ಬಹುದೊಡ್ಡ ಸ್ಫೂರ್ತಿ ಅದು, ಮತ್ತು ಒಂದು ಘನತೆಯ ಬದುಕಿಗಾಗಿ ಹೋರಾಡಿದಂತ ಒಬ್ಬ ಮಹಾ ವ್ಯಕ್ತಿತ್ವ, ಇಡೀ ಜಗತ್ತೇ ಮೆಚ್ಚುವಂತಹ ಸಂವಿಧಾನವನ್ನ ಕೊಟ್ಟಂತವರು. ಇವ್ರು ಕೊಟ್ಟಿದ್ದೇನೋ ಮನುವ್ಯಾಧಿ, ಮನುಸ್ಮೃತಿ, ಹೆಣ್ಣು ಮಕ್ಕಳನ್ನ ದಮನಿಸಿ, ಶೋಷಿತ ಸಮುದಾಯಗಳನ್ನ ದಮನಿಸಿ, ವೈದಿಕರ ಹಿತಾಸಕ್ತಿಯನ್ನ ಕಾಪಾಡಿ ಯಾವತ್ತೂ ಕೂಡ ತಾವು ಅಧಿಕಾರದಲ್ಲಿರ್ಬೇಕು, ಉಳಿದವರೆಲ್ಲರೂ ಕೂಡ ತಮ್ಮ ಪಾದದಡಿಯಲ್ಲಿ ಚಾಕರಿ ಮಾಡ್ಕೊಂಡು ಬಿದ್ದಿರ್ಬೇಕು ಅಂತ ಮನಸ್ಥಿತಿ ಇರುವಂತಹ ಈ ಕೋಮುವಾದಿ ವ್ಯಾಘ್ರಗಳನ್ನ ನಾವು ತುಂಬಾ ಎಚ್ಚರಿಕೆಯಿಂದ ನೋಡ್ಬೇಕಾಗತ್ತೆ. ಶಾ ಹೇಳಿಕೆ ಕೇವಲ ಆತನ ಹೇಳಿಕೆ ಅಲ್ಲ, ಅದು ಸಂಘ ಪರಿವಾರದ ಹೇಳಿಕೆ ಮತ್ತು ಬಿಜೆಪಿಯ ಹೇಳಿಕೆ ಅದು. ಅದರಿಂದ ಬಾಬಾ ಸಾಹೇಬರನ್ನ ಯಾರು ಫ್ಯಾಷನ್ಗಾಗಿ ಯಾರು ಕೂಡ ಅವರ ಬಗ್ಗೆ ವಿಚಾರ ಮಾಡೋದಿಲ್ಲ. ಇವತ್ತು ಶೋಷಿತ ಸಮುದಾಯಗಳ ದಮನಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಚಿಂತನೆಗಳು ಇವತ್ತು ಬರ್ತಾ ಇದ್ದಾವೆ. ಇವತ್ತು ಇಡೀ ದೇಶ ಇವತ್ತು ಸಂವಿಧಾನ ಮತ್ತು ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇಂಥ ಈ ಕೋಮುವಾದಿಗಳಿಗೆ, ಇಂಥ ವಚನಭ್ರಷ್ಟರಿಗೆ ಇವತ್ತು ಅಂಬೇಡ್ಕರ್ ಒಂದು ರೀತಿಯ ಅವರು ಬಹುದೊಡ್ಡ ರೀತಿಯ ಒಂದು ವಿರೋಧಿಯಾಗಿ ಕಾಣ್ತಾ ಇದ್ದಾರೆ. ಅದನ್ನ ನಾವು ಈ ದೇಶದ ದಮನಿತ ಸಮುದಾಯಗಳು ಅರ್ಥ ಮಾಡಿಕೊಳ್ಳುವ ಮೂಲಕ ಈ ಶಾ ಮತ್ತು ಇವರ ಗ್ಯಾಂಗ್ ಇದೆಯಲ್ಲ, ಈ ಬಿಜೆಪಿ ಮತ್ತು RSS ಈ ಸಂಘ ಪರಿವಾರವನ್ನ ಸಂಪೂರ್ಣವಾಗಿ ತೊಲಗಿಸುವ ಕೆಲಸವನ್ನ ನಾವು ಮಾಡಬೇಕಾಗತ್ತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಈ ವೇದಿಕೆಯಿಂದ ಏನ್ ಸಂದೇಶ ಕೊಡ್ತೀರಿ ಸರ್?
ಈ ವೇದಿಕೆಯಿಂದ?
ಅಲ್ಲ, ನಾನು ಹೇಳ್ತಾ ಇರೋದು ಇವತ್ತು ಶಾ ಅವಮಾನ ಮಾಡಿರೋದು ಕೇವಲ ಅಂಬೇಡ್ಕರ್ ಅವರ ಬಗ್ಗೆ ಅಲ್ಲ, ಈ ದೇಶದ ಶೋಷಿತ ಸಮುದಾಯಗಳ ಬಗ್ಗೆ ಮತ್ತು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬರ ಬಗ್ಗೆ ಮತ್ತು ಸಂವಿಧಾನದ ಆಶಯ ಏನು ಪ್ರಜಾಪ್ರಭುತ್ವ ಇದೆ, ಆ ಪ್ರಜಾಪ್ರಭುತ್ವದ ಆಶಯಗಳನ್ನ ದಮನ ಮಾಡೋಕ್ಕಾಗಿ ಆತನ ಮನಸ್ಸಿನಲ್ಲಿರುವಂತ ವಿಕೃತಿಯನ್ನ ಆತ ಇವತ್ತು ಹೊರಗಡೆ ತೆಗೆದಿದ್ದಾನೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.